ಹೌದು, ನೀವೀಗ ನೋಡಿದ್ದು ನಿಜ. ಏಷ್ಯಾದ ಅತ್ಯಂತ ದೊಡ್ಡ ಮತ್ತು ವಿಶ್ವದ ಅತ್ಯಂತ ಹೆಚ್ಚು ಮಂದಿ ಭಾಗವಹಿಸುವ Kerala Literature Festival ಇವಾಗ ತನ್ನ 9ನೇ ಆವೃತ್ತಿಯನ್ನು ಕೈಗೊಳ್ಳಲು ಸಜ್ಜಾಗಿದೆ. 2026ನೇ ಸಾಲಿನಲ್ಲಿ ಕೋಳಿಕೋಡ್, ಕೇರಳದ ಕೋಳಿಕೋಡ್ ಸಮುದ್ರ ತೀರದಲ್ಲಿ ನಡೆಯಲಿರುವಂತಹ KLF 2026 9th ಎಡಿಷನ್ನಲ್ಲಿ 400ಕ್ಕೂ ಹೆಚ್ಚು ಜಾಗತಿಕ ಲೇಖಕರ ಸಮ್ಮಿಲನ ಸದ್ಯದಲ್ಲೇ ಜರುಗಲಿದೆ. ಹೌದು, Kerala Literature Festival KLFನ 9ನೇ ಆವೃತ್ತಿಯು ಜನವರಿ 22ರಿಂದ 25, 2026ರವರೆಗೆ ಕೋಳಿಕೋಡ್ ಸಮುದ್ರ ತೀರದಲ್ಲಿ ನಡೆಯಲಿದೆ. ಇದು ಭಾರತದ ಮೊದಲ ಸಾಹಿತ್ಯದ ಹಾಗೆಯೇ ಯುನೆಸ್ಕೋ ಸಾಹಿತ್ಯದ ನಗರಿ ಎಂದೇ ಮಾನ್ಯತೆ ಪಡೆದಿರುವಂತಹ ಒಂದು ಸಾಹಿತ್ಯ ಉತ್ಸವ. KLF ಏಷ್ಯಾದ ಅತ್ಯಂತ ದೊಡ್ಡ ಮತ್ತು ವಿಶ್ವದ ಹೆಚ್ಚು ಮಂದಿ ಭಾಗವಹಿಸುವಂತಹ ಸಾಹಿತ್ಯ ಸಮ್ಮೇಳನವಾಗಿ ಬೆಳೆದಿದ್ದು, ತನ್ನ ಹಿಂದಿನ ಆವೃತ್ತಿಗಳಲ್ಲಿ 6,50,000ಕ್ಕೂ ಹೆಚ್ಚು ಸಂದರ್ಶಕರು ಮತ್ತು 600ಕ್ಕೂ ಹೆಚ್ಚು ಭಾಷಣಕಾರರನ್ನು ಸೆಳೆದಿದೆ. ಭಾರತದ ಅತ್ಯಂತ ನಿರೀಕ್ಷೆಯ ಸಾಂಸ್ಕೃತಿಕ ಸಾಹಿತ್ಯ ಚಿಂತನೆಗಳು, ಕಲೆ, ಸಂಗೀತ, ಸಿನಿಮಾ ಮತ್ತು ಪ್ರದರ್ಶನದ ಸಮ್ಮೇಳನ ಈ KLF ಉತ್ಸವವಾಗಿದೆ. ಹಾಗೆಯೇ 2026ರ ಆವೃತ್ತಿಯು ಜಾಗತಿಕ ಚಿಂತನೆ ಮತ್ತು ಸೃಜನಶೀಲತೆಯ ವಿಸ್ತಾರ ಧ್ವನಿಗಳು ಮತ್ತು ಅನುಭವಗಳನ್ನು ಬಿಂಬಿಸಲಿದೆ. 4 ದಿನಗಳ ಕಾಲ ಈ ಉತ್ಸವವು 400ಕ್ಕೂ ಹೆಚ್ಚು ಭಾಷಣಕಾರರು ಮತ್ತು 250ಕ್ಕೂ ಹೆಚ್ಚು ಅಧಿವೇಶನಗಳನ್ನು ಇಲ್ಲಿ ನಡೆಸಲಿದ್ದು, ಪ್ರತಿದಿನ 10 ಸೆಷನ್ಗಳಿದ್ದು 15 ದೇಶಗಳಿಂದ ಇಲ್ಲಿ ಭಾಗವಹಿಸಲಿದ್ದಾರೆ. ಸಂಜೆ ಕೋಳಿಕೋಡ್ ಸಮುದ್ರ ತೀರದಲ್ಲಿ ಸಾಂಸ್ಕೃತಿಕ ಮತ್ತು ಸಂಗೀತ ಕಾರ್ಯಕ್ರಮಗಳು ಇರಲಿವೆ. ಪ್ರತಿದಿನವೂ ಸಹ ಓದುಗರು, ಲೇಖಕರು ಹಾಗೆಯೇ ಕಲಾವಿದರ ನಡುವೆ ಚರ್ಚೆಗಳು, ಸಂವಾದಗಳು ನಡೆಯಲಿವೆ. ಈ ವಿಸ್ತಾರ ಮಾದರಿಯ KLF 2026 Nobel ಪ್ರಶಸ್ತಿ ಪುರಸ್ಕೃತರು, ಬೂಕರ್ ಪ್ರಶಸ್ತಿ ಪುರಸ್ಕೃತರು, ಇತಿಹಾಸ ತಜ್ಞರು, ವಿಜ್ಞಾನಿಗಳು, ತತ್ವಜ್ಞಾನಿಗಳು, ಚಳುವಳಿಗಾರರು ಮತ್ತು ಕಲಾವಿದರು ಈ ಒಂದು ವಿಸ್ತಾರ ಮಾದರಿಯ KLFನಲ್ಲಿ ಭಾಗವಹಿಸಲಿದ್ದಾರೆ. ನೂರಾರು ಅಧಿವೇಶನಗಳು ನಡೆಯಲಿದ್ದು, ಅದರಲ್ಲಿ ಫಿಕ್ಷನ್ ಹಾಗೆಯೇ ನಾನ್ ಫಿಕ್ಷನ್, ಪೊಲಿಟಿಕಲ್, ಹಿಸ್ಟಾರಿಕಲ್ ಹಾಗೆಯೇ ಸಮಕಾಲೀನ ಸಂಸ್ಕೃತಿ, ವಿಜ್ಞಾನ ಮತ್ತು ತತ್ವಶಾಸ್ತ್ರ ಮುಂತಾದ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯಲಿವೆ. ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾದಂತಹ ಅಬ್ದುಲ್ ರಜಾಕ್ ಗುರ್ನಾ, ಓಲ್ಗಾ ಟೊಕರೆಜಕ್ ಮತ್ತು Abhijit Banerjee, Olympian Ben Johnson, business leader Indra Nooyi, ಕಲಾವಿದೆ ಮತ್ತು ಇಲ್ಲಸ್ಟ್ರೇಟರ್ ಚಯನ್ನೆ ಒಲಿವಿಯರ್, ಲೇಖಕ ಗೆಬ್ರಿಯಲಾ ವೈಬ್ರರಾ, ಎಕನಾಮಿಸ್ಟ್ ಅರವಿಂದ್ ಸುಬ್ರಹ್ಮಣ್ಯನ್, ಲಿಂಗ್ವಿಸ್ಟ್ ಮತ್ತು ಲೇಖಕ ಪೆಗ್ಗಿ ಮೋಹನ್, ಲೇಖಕಿ ಮತ್ತು ಅಂಕಣಕಾರ್ತಿ ಶೋಭಾ ಡೇ, ಲೇಖಕ ಅಮಿತ್ ತ್ರಿಪಾಠಿ, ನಟ ಮತ್ತು ಗಾಯಕ ಪಿಯೂಷ್ ಮಿಶ್ರಾ, ಕ್ಯೂರೇಟರ್ ಹೆಲೆನ್ ಮೋಲ್ಸ್ಪರ್, ಲೇಖಕಿ ಮತ್ತು ಆಕ್ಟಿವಿಸ್ಟ್ ಬಾನು ಮುಷ್ತಾಕ್ ಅವರೊಂದಿಗೆ ಪತ್ರಕರ್ತೆ ದೀಪಾ ಬಸ್ತಿ ಕೂಡ ಇಲ್ಲಿ ಈ ಒಂದು ಉತ್ಸವದಲ್ಲಿ ಈ ಬಾರಿ ಭಾಗವಹಿಸಲಿದ್ದಾರೆ. ಹಾಗೆಯೇ KLF ಸಾಹಿತ್ಯ ಮತ್ತು ಕಲೆಯ ವಿಜ್ಞಾನ, ಸಿನಿಮಾ ಮತ್ತು ಸಾಮಾಜಿಕ ಚಿಂತನೆ ಪರಸ್ಪರ ಒಟ್ಟಿಗೆ ಇರುವ ವೇದಿಕೆಯಾಗಿ ಹೊರಹೊಮ್ಮಲಿದೆ. ಪ್ರತಿ ವರ್ಷವೂ ಹೀಗೆ ಹೊರಹೊಮ್ಮುತ್ತಿದೆ. ಪ್ರತಿ ವರ್ಷವೂ ಇದು ವಿಶ್ವದ ಮೂಲೆ ಮೂಲೆಯ ಅತ್ಯಂತ ಸೃಜನಶೀಲ ಮತ್ತು ದಿಟ್ಟ ಮನಸ್ಸುಗಳ ಭೇಟಿಯ ತಾಣವಾಗಿ ಹೊರಹೊಮ್ಮುತ್ತಿದೆ, ಮಿಂಚುತ್ತಿದೆ. 2026ರ ಆವೃತ್ತಿಯು ಆಲೋಚನೆಗಳ ವಿನಿಮಯ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಆಳವಾಗಿಸುವುದರೊಂದಿಗೆ ಸಂಭ್ರಮಿಸುತ್ತಿದೆ ಎಂದು ಕೇರಳ ಲಿಟರೇಚರ್ ಫೆಸ್ಟಿವಲ್ನ ಚೀಫ್ ಫೆಸಿಲಿಟೇಟರ್ ರವಿ ಡಿಸಿರವರು ಹೇಳಿದ್ದಾರೆ.
To culture, performance, art, architecture. It is a what do you call it, the convergence of all the things with the youngsters hope for. And 65% of the people, half a million plus people over 4 days are youngsters. Having said that, a lot of people from across India, pan-India, globally, from the Middle East to Europe to North America and other people are coming for the Literature Festival. Considered as one of world's largest lit fest and one definitely Asia's most prominent.
Is it free of cost or?
It is totally free of cost, actually. I mean, we get philanthropic support, we get a bit of a sponsors, and we make it totally free for the public to attend.
Thank you.
ಜರ್ಮನಿಯನ್ನು ಈ ಒಂದು 2026ರ KLF ಅತಿಥಿ ದೇಶವನ್ನಾಗಿ ಪ್ರಕಟಿಸಿದ್ದು, ಈ ಕಾರ್ಯಕ್ರಮಕ್ಕೆ ಶ್ರೀಮಂತ ಸಾಹಿತ್ಯ, ಕಲಾತ್ಮಕ, ಸಾಂಸ್ಕೃತಿಕ ಅಭಿವ್ಯಕ್ತಿ ತರಲಿದೆ ಎಂದು ಅವರು ಹೇಳಿದ್ದಾರೆ. ಹಾಗೆಯೇ ಜರ್ಮನಿಯು ಕೇರಳದೊಂದಿಗೆ ಐತಿಹಾಸಿಕ ಬಾಂಧವ್ಯವನ್ನು ಹೊಂದಿದ್ದು, ನಾವು ಕೇರಳ ಲಿಟರೇಚರ್ ಫೆಸ್ಟಿವಲ್ಗೆ ನಮ್ಮ ಕಾರ್ಯಕ್ರಮದ ಮೂಲಕ ನಮ್ಮ ಬಾಂಧವ್ಯ ಮರು ದೃಢೀಕರಿಸಲು ಉತ್ಸುಕರಾಗಿದ್ದೇವೆ ಎಂದು ಗಾಯ್ಟೆ ಇನ್ಸ್ಟಿಟ್ಯೂಟ್ ಮ್ಯಾಕ್ಸ್ ಮುಲ್ಲರ್ ಭವನ್ ಬೆಂಗಳೂರಿನ ನಿರ್ದೇಶಕ ಮೈಖೇಲ್ ಹಿನ್ಸ್ ಹೇಳಿದ್ದಾರೆ. KLF 2026ರ ಅತಿಥಿ ರಾಷ್ಟ್ರವಾಗಿ ಜರ್ಮನಿಯು ಭಾಗವಹಿಸುವಿಕೆಯು ವಿಶೇಷ ಪೆವಿಲಿಯನ್, ಜರ್ಮನಿಯ ಲೇಖಕರಿಗೆ ವಾಗಮನ್ನಲ್ಲಿ ರೈಟಿಂಗ್ ರೆಸಿಡೆನ್ಸಿ ಮತ್ತು ಮಲಯಾಳಂನಲ್ಲಿ ಬರೆಯುತ್ತಿರುವ ಸೃಜನಶೀಲ ಲೇಖಕರಿಗೆ ಕ್ರಿಯೇಟಿವ್ ರೈಟಿಂಗ್ ಕಾರ್ಯಾಗಾರವನ್ನು ಹೊಂದಿರಲಿದೆ. ತಲ್ಲೀನಗೊಳಿಸುವ ಸಾಂಸ್ಕೃತಿಕ ಅನುಭವಗಳಿಗೆ KLF 2026 9th edition ಒಂದು ಬದ್ಧತೆಯನ್ನು ಬಿಂಬಿಸುವುದರಲ್ಲಿ ಉತ್ಸುಕವಾಗಿದೆ. ಸಾಹಿತ್ಯ ಮತ್ತು ಲೈವ್ ಪ್ರದರ್ಶನಗಳ ಸರಣಿ ಕಾರ್ಯಕ್ರಮಗಳನ್ನು ಸಹ ಹೊಂದಿರಲಿದೆ.
Area of the the beach, actually. They spend Huge money to make that part of the beach as a permanent venue for Kerala Literature Festival.
4 ದಿನಗಳ ಕಾಲ ಕೋಳಿಕೋಡ್ ಸಮುದ್ರ ತೀರದಲ್ಲಿ ಸಮುದ್ರದ ಅಲೆಗಳಂತೆಯೇ ಮಿಂಚಲಿರುವ ಉಜ್ವಲ ಚಿಂತನೆಗಳು, ಕಲೆ ಮತ್ತು ಸಮುದಾಯ ಸಂವಹನದ ತಾಣವಾಗಲಿದೆ.
They have done all the infrastructure as a permanent thing. So now that part is known as a cultural beach of the world.
ಸಂಜೆಗಳಲ್ಲಿ fusion nights, ಸಂಗೀತ ಕಾರ್ಯಕ್ರಮ, ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಕಲಾ ಪ್ರದರ್ಶನ ಮುಂತಾದವುಗಳು ಇರಲಿವೆ.
So it's, and there are quite a few literature festivals across India, maybe close to 100.
KLF ಸದಾ ಲಭ್ಯತೆ ಮತ್ತು ಮುಕ್ತತೆಗೆ ಹೆಸರಾಗಿದೆ.
But this youngest Lit Fest actually, we have been having some of the world's well-known writers every year.
ಇದು ಭಾಷೆಗಳು, ಶಿಸ್ತುಗಳು ಮತ್ತು ಗಡಿಗಳ ಆಚೆಗೂ ಸಂವಹನಗಳನ್ನು ನಡೆಸುತ್ತದೆ ಮತ್ತು ಸಂಪರ್ಕ ಸಾಧಿಸುವ ಮೂಲಕ ಜಾಗತಿಕ ಸಾಂಸ್ಕೃತಿಕ ಭೂಪಟದಲ್ಲಿ ಕೇರಳದ ಸ್ಥಾನವನ್ನು ಮರುದೃಢೀಕರಿಸುತ್ತದೆ ಎಂದು ರವಿ DC ರವರು ಹೇಳಿದ್ದಾರೆ.
And so having said that,
ಹಾಗೆಯೇ ಈ ಒಂದು KLF 2026 9th ಎಡಿಷನ್ಗೆ ಸಕಲ ಸಿದ್ಧತೆಗಳನ್ನು, ಬೇಕಾದ ಭದ್ರತಾ ಅಗತ್ಯತೆಗಳನ್ನು ಸಹ ಈಗಾಗಲೇ
as I said, it's an event beyond words actually. We have sessions on LLM, AI, sports, cinema, art, culture, LGBTQ+, on the marginalized community to cinema.
ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದ್ದು, January 22ರಿಂದ 25ರವರೆಗೆ ನಡೆಯುವ Kerala literature ಫೆಸ್ಟಿವಲ್ಗೆ ಸಕಲ ಸನ್ನದ್ಧತೆಯು
So whatever you can think about, there are sessions. Unlike many Lit Fest, we are not very specific.
ನಡೆಯುತ್ತಿದೆ.
We are not too specific into books. Having said that, book is one of the key areas.
ಇಲ್ಲಿಗೆ ಭಾಗವಹಿಸಲು ಉಚಿತವಾಗಿದ್ದು ಯಾರು ಬೇಕಾದರೂ ಇಲ್ಲಿ ಭಾಗವಹಿಸಬಹುದಾಗಿದೆ.
As we have written here, it's beyond words, even beyond words actually.
so ಡೇಟ್ನ ನೀವು ಸಹ
So we have all kind of things happening, all kind of sessions happening over there. So that's one thing.
ಬರೆದಿಟ್ಕೊಳ್ಳಿ. January 2026ರ January 2022ರಿಂದ 25ರವರೆಗೆ ಈ ಒಂದು Kerala ಸಾಹಿತ್ಯ ಉತ್ಸವ ಜರುಗಲಿದೆ.
Second is actually, in the past we had some of the well-known personalities coming, and this year we have Pepsi's earlier Chief Executive Officer for the Global Pepsi, Indra Nooyi, is coming. Ben Johnson, the sprinter, the Olympian, is coming. And this is the first set of people we are releasing. It's in the guest list. Many celebrated authors. Again, one of the emphasis I want to make is actually, when we say it's a literature on the beach, it's literally it's a literature on the beach. Almost all the stages, the water will be flowing towards you actually. It's literally on the beach. And so that's one area actually people enjoy when they come for the Lit Fest. Actually, they have, as sea or the ocean, actually, it's infinite. The Lit Fest is also infinite. It's definitely beyond words actually. So with this actually, I would request Dr. Michael Hayes to talk more about the Germany as a guest nation.
Thank you, Ravi, and good morning also from my side. I want to start by thanking Ravi DC and DC Books for inviting Germany to be the guest nation at Kerala Literature Festival 2026, the ninth edition of this beautiful festival. It's a big privilege for us, Ravi, to have the opportunity to be present there on the beaches of Kozhikode. And I had the opportunity to visit the festival this year.
And I can tell you, as Ravi said, it's a beautiful venue, the festival right there on the beaches of Kozhikode. And even more importantly, it attracts so many young readers from all over Kerala that I feel it's a perfect opportunity for Germany to be present there as the guest nation. I want to tell you a little bit about our guest nation presence at the festival, but let me start by introducing myself and the organization that I represent. My name is Michael Heinz. I'm the director of the Goethe Institute Max Muller Bhavan, Bangalore. The Goethe Institute is the official cultural institute of the Federal Republic of Germany. We <clears throat> promote the German language abroad, we facilitate intercultural exchange, and we provide information about social and cultural life in Germany. And it is very much in line with this that we are, and here specifically, is building bridges between Germany and India, and more specifically Germany and Kerala in this case. And we can build on long-standing cultural relations between Germany and Kerala. Just to give you one example and one name, Hermann Gundert, who was a linguist, a scholar, Indologist from Germany, came to Kerala in the 19th century. And Hermann Gundert put together the first Malayalam English dictionary. And in that sense, his legacy lives on until today. And we are kind of building on this legacy of Hermann Gundert. If you look at the press release and take a look at the Guest Nation logo, Kerala Literature Festival with our guest nation presence. As Ravi said, one thing we'll have is a dedicated pavilion on the beaches of Kozhikode.